ಇವರು ನಡೆಸಿಕೊಂಡು ಬರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಚಿದಾನಂದರವರು ಒಂದು ಆಪಾದನೆಯನ್ನ ಮಾಡಿದ್ದಾರೆ. ಕೆಲವರು ಉತ್ತಮವಾಗಿ ನಡೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಅಕಾಡೆಮಿಯನ್ನ ನಾಶ ಮಾಡಲು ಹೊರಟಿದ್ದಾರೆ, ಅಕಾಡೆಮಿಯನ್ನು ವಿಭಜಿಸಲು ಆಗುವುದಿಲ್ಲ ಎಂಬ ಕಾನೂನನ್ನು ತಿಳಿಯದವರು ಈ ರೀತಿಯಾಗಿ ಮಾತನಾಡುತ್ತಿದ್ದಾರೆ ಹೇಳಿ ಅಪಾದನೆಯನ್ನು ಮಾಡಿದ್ದಾರೆ. ಬಹುಶಃ ಈ ಆಪಾದನೆಗಳು ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಪ್ರಕಟ ಆಯಿತು. ನಾವಿವತ್ತು ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಚಿದಾನಂದರವರಿಗೆ ಉತ್ತರವನ್ನು ಕೊಡ್ತಾ ಇದ್ದೇವೆ. ನಾವು ಎಂದೂ ಕೂಡ ಅಕಾಡೆಮಿಯನ್ನು ನಾಶ ಮಾಡುವಂಥ ಉದ್ದೇಶವನ್ನು ಹೊಂದಿರಲಿಲ್ಲ. ಅಕಾಡೆಮಿಯ ವಿದ್ಯಾಸಂಸ್ಥೆಗಳು ಗಳನ್ನು ನಾಶ ಮಾಡಲು ಹೊರಟಿರ್ತಕ್ಕಂಥವ್ರು ಅಕಾಡೆಮಿಯವರೇ ಹೊರತು ನಾವಲ್ಲ. ಇವತ್ತು ಅದಕ್ಕೆ ಸಾಕ್ಷಿ ಅಕಾಡೆಮಿಯ ವಿಚಾರವಾಗಿ ಹಲವಾರು ಪ್ರಕರಣಗಳು ಇವತ್ತು ನ್ಯಾಯ ನ್ಯಾಯಾಲಯದಲ್ಲಿ ದಾವೆಯಾಗಿ ಇವತ್ತು ವಾದ ವಿವಾದಗಳು ನಡೀತಾ ಇದೆ. ಬಹುಶಃ ನಾವೆಲ್ಲ ಇಲ್ಲಿ ಇರ್ತಕ್ಕಂಥವರೆಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಕಾಲ ನಿರ್ದೇಶಕರುಗಳಾಗಿ, ಅಧ್ಯಕ್ಷರುಗಳಾಗಿ ದುಡಿದವರು ಮತ್ತು ಈಗಲೂ ದುಡಿತಾ ಇರತಕ್ಕಂಥವ್ರು. ನಮಗೆ ಸಹಕಾರಿ ಸಂಘಗಳ ಕಾನೂನಿನ ಸ್ಪಷ್ಟ ಜ್ಞಾನ ಇದೆ, ಜ್ಞಾನ ಇಲ್ಲದವರಲ್ಲ ನಾವು. ನಾವು ಎಲ್ಲೂ ಕೂಡ ಅದನ್ನು ವಿಭಜನೆ ಮಾಡಬೇಕು ಅಂತ ಹೇಳಿ ನಾವು ಬೇಡಿಕೆಯನ್ನು ಇಟ್ಟಿಲ್ಲ. ವಿಭಜನೆಯನ್ನು ಮಾಡಿರ್ತಕ್ಕಂಥದ್ದು ಪೂಜ್ಯ ಕುರುಂಜಿಯವರು ಅವರ ಜೀವಿತಾವಧಿಯಲ್ಲಿ ಅವರದೇ ಆಡಳಿತ ಮಂಡಳಿಯಲ್ಲಿ ಎ ಮತ್ತು ವಿಭಾಗ ಎ ಮತ್ತು ಬಿ ವಿಭಾಗಗಳನ್ನು ಮಾಡಿ ಆಡಳಿತವನ್ನು ನಡೆಸಿಕೊಂಡು ಹೋಗುವುದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ವಿಭಜನೆಯನ್ನು ಮಾಡಿರ್ತಕ್ಕಂಥವರು ಕೆ ವಿ ಜಿಯವರು ಜೀವಿತಾವಧಿಯಲ್ಲಿದ್ದಾಗಲೇ ಅವರ ಅಕಾಡೆಮಿ ಆಡಳಿತ ಮಂಡಳಿ. ಬಹುಶಃ ಆ ಆಡಳಿತ ಮಂಡಳಿಯಲ್ಲಿ ಡಾಕ್ಟರ್ ಚಿದಾನಂದರು ಕೂಡ ಒಬ್ಬರು ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಅವರು ಸಹಿಯನ್ನು ಹಾಕಿದ್ದಾರೆ, ಅವರ ಮನೆಯವರೆಲ್ಲ ಸಹಿ ಹಾಕಿದ್ದಾರೆ. ಸೊ ಹಾಗಾಗಿ ವಿಭಜನೆಯನ್ನು ಮಾಡಿರ್ತಕ್ಕಂಥದ್ದು ಅವರ ಆಡಳಿತ ಮಂಡಳಿಯಲ್ಲೇ ಹೊರತು ಬೇರೆ ಎಲ್ಲೂ ಅಲ್ಲ. ಬಹುಶಃ ಅದಕ್ಕೆ ಪೂರಕವಾಗಿ ಒಂದು ನ್ಯಾಯಾಲಯದಲ್ಲೂ ಕೂಡ ಆ ವಿಭಜನೆಯನ್ನ ನ್ಯಾಯಾಲಯ ಪುರಸ್ಕರಿಸಿದೆ.
ಹಾಗಾಗಿ ನಾವೆಲ್ಲೂ ಕೂಡ ಕಾನೂನನ್ನು ತಿಳಿಯದೆ ಅಥವಾ ವಿದ್ಯಾಸಂಸ್ಥೆಗಳಿಗೆ ತೊಡಕನ್ನು ಉಂಟು ಮಾಡುವಂತಹ ಒಂದು ಹೇಳಿಕೆಗಳನ್ನು ಕಳೆದ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾವು ಹೇಳಿದ್ದೇವೆ. ಈ ಪ್ರತಿಮೆ ಇದೆಯಲ್ಲ, ಈ ಪ್ರತಿಮೆಗೆ ಮಾಲಾರ್ಪಣೆ ಮಾಡತಕ್ಕಂಥ ಒಂದು ಸಂಪ್ರದಾಯ ಅದು ಮೊದಲಿಂದಲೂ ಅಕಾಡೆಮಿಯವರೇ ಮಾಡ್ತಾ ಇದ್ದರು, ಸಾರ್ವಜನಿಕರಲ್ಲ. ಅಲ್ಲಿಗೆ ನಾವು ಬರಲಿಲ್ಲ, ಹಾಗಾಗಿ ಇವರ ಆಶಯ ಏನು ಅಂತ ಹೇಳೋದನ್ನು ಕೂಡ ಅವರು ಭಾಷಣದಲ್ಲಿ ಹೇಳಿದ್ದಾರೆ. ನಾವು ಹಿಂದೆಯೂ ಹೋಗಿರ್ಲಿಲ್ಲ, ಮೊನ್ನೆಯೂ ಹೋಗಲಿಲ್ಲ. ಅದನ್ನು ನಡೆಸ್ಕೊಂಡು ಬರತಕ್ಕಂಥದ್ದು ಅಕಾಡೆಮಿಯವರು. ಸಾರ್ವಜನಿಕರು ನಾವು, ನಮಗೆಲ್ಲ ಗೊತ್ತಿದೆ, ಪ್ರಥಮವಾಗಿ ಡಾಕ್ಟರ್ ಶಿವಾನಂದರ ಆಶಯದಂತೆ ಕೆ ವಿ ಜಿಯವರ ಹುಟ್ಟುಹಬ್ಬವನ್ನು ಅವರಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಆ ಹುಟ್ಟುಹಬ್ಬವನ್ನು ಇಡೀ ಸುಳ್ಯದ ಹಬ್ಬವಾಗಿ ನಾವು ಪರಿವರ್ತನೆ ಮಾಡಬೇಕು ಅಂತ ಹೇಳಿ ಬಹುಶಃ ಹಲವಾರು ವರ್ಷಗಳಿಂದ ಸುಳ್ಯ ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡತಕ್ಕಂಥವರು ಸಾರ್ವಜನಿಕರೇ ಹೊರತು ಅಕಾಡೆಮಿಯವರಲ್ಲ. ಬಹುಶಃ ಇಲ್ಲೇ ಹಲವಾರು ಮಂದಿ ಆ ಸುಳ್ಯ ಹಬ್ಬದ ಅಧ್ಯಕ್ಷರುಗಳಾಗಿ, ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದವರೇ ಇರುವುದು. ಸೊ ಹಾಗಾಗಿ ಸಾರ್ವಜನಿಕರು ನಾವು ಅವರ ಬಗ್ಗೆ ಅಪಾರವಾದ ಗೌರವ ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದರಲ್ಲಿ ಅಕಾಡೆಮಿಯ ಕೊಡುಗೆ ಏನೂ ಇಲ್ಲ, ಇದೆಲ್ಲ ಸಾರ್ವಜನಿಕವಾಗಿ ಮಾಡಿಕೊಂಡು ಬರತಕ್ಕಂಥ. ಬಹುಶಃ ನಾವು ಇವತ್ತು ಹೇಳಬೇಕಾಗ್ತದೆ, ಯಾಕಂದ್ರೆ ಸಾರ್ವಜನಿಕರಿಗೆ ತಪ್ಪು ಸಂದೇಶ ಹೋಗಬಾರ್ದು, ಸಾರ್ವಜನಿಕರಿಗೂ ಇದರ ಸ್ಪಷ್ಟ ಅರಿವು ಬರಬೇಕಾಗ್ತದೆ. ಇವತ್ತು ಅಲ್ಲಿ ಇರತಕ್ಕಂಥ ಪ್ರತಿಮೆಯು ಕೂಡ, ಆ ಪ್ರತಿಮೆಯನ್ನು ಕೂಡ ಗುರುಜಿ ವೆಂಕಟರಮಣಗೌಡರು ಸ್ಥಾಪಿಸಿದಂತಹ ವಿದ್ಯಾಸಂಸ್ಥೆಯಲ್ಲಿ ನೌಕರಿಯನ್ನ ಪಡೆದು ಬದುಕನ್ನು ಕಟ್ಟಿಕೊಂಡಿರತಕ್ಕಂಥ ನೌಕರರು ಅವರ ವೇತನದಿಂದ ವೇತನವನ್ನ ನೀಡಿ ಆ ಒಂದು ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ. ಬಹುಶಃ ಅದರಲ್ಲೂ ಕೂಡ ಅಕಾಡೆಮಿಯ ಕೊಡುಗೆ ಏನಿಲ್ಲ. ಇವತ್ತು ಅಲ್ಲಿ ಮಾಲಾರ್ಪಣೆ ಮಾಡಿ ಸಾರ್ವಜನಿಕವಾಗಿ ಭಾಷಣ ಮಾಡಿ ಬಹಳ ಸರಿಯಾಗಿ ನಡೆಯುವಂತಹ ಅಕಾಡೆಮಿಯ ವಿದ್ಯಾಸಂಸ್ಥೆಗಳನ್ನ ಹಾಳು ಮಾಡೋದಕ್ಕೆ ಕೆಲವರು ಪ್ರಯತ್ನ ಪಡ್ತಾರೆ ಅಂತೇಳಿ ಭಾಷಣ ಮಾಡುವಂಥದ್ದು ಸರಿಯಲ್ಲ. ಬಹುಶಃ ನಾವು ಇವತ್ತು ಕೂಡ ಅವರ ಹತ್ರ ಹೇಳ್ತಾ ಇದ್ದೇವೆ, ಕೇವಲ ಅವರ ಹುಟ್ಟುಹಬ್ಬದ ದಿನ ಬಂದು ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಅವರ ಆಶಯದಂತೆ ಮಾಡಿರ್ತಕ್ಕಂಥ ವಿಭಾಗಗಳ ಪ್ರಕಾರ, ಅವರು ಸೂಚಿಸಿರತಕ್ಕಂಥ ಮಾರ್ಗದರ್ಶನದ ಪ್ರಕಾರ ಆಡಳಿತವನ್ನು ನಡೆಸಿಕೊಂಡು ಹೋದಾಗ ಮಾತ್ರ ಅವರ ಆತ್ಮಕ್ಕೂ ಶಾಂತಿ ಸಿಗ್ತದೆ, ಸಾರ್ವಜನಿಕರಿಗೂ ಕೂಡ ನೆಮ್ಮದಿ ಆಗ್ತದೆ. ಯಾಕಂದ್ರೆ ಸಾರ್ವಜನಿಕರೆಲ್ಲರೂ ಕೂಡ, ನಾನು ಮೊನ್ನೆ ಹೇಳಿದ್ದೇನೆ, ಶೇಕಡ ತೊಂಬತ್ತೊಂಬತ್ತು ಭಾಗದ ಜನ ಆ ಸಂಸ್ಥೆ ಚೆನ್ನಾಗಿರಬೇಕು, ಆ ಸಂಸ್ಥೆಯೇ ನಮ್ಮ ಒಂದು ಸುಳ್ಯದ ಅಸ್ಮಿತೆ, ಆ ಸಂಸ್ಥೆಯಿಂದಲೇ ಸಾವಿರಾರು ಜನರು ಇವತ್ತು ಇವೆಲ್ಲ ಒಳ್ಳೊಳ್ಳೆ ಸ್ಥಾನಮಾನಗಳಲ್ಲಿದ್ದಾರೆ, ಸಾವಿರಾರು ಕುಟುಂಬಗಳು ಉದ್ಯೋಗವನ್ನು ಪಡೆದು ಬದುಕನ್ನು ಕಟ್ತಾ ಇದ್ದಾರೆ. ಹಾಗಾಗಿ ಆ ಸಂಸ್ಥೆ ಬಹುಶಃ ಕಳೆದ ಬಾರಿ ನಾವು ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ ಸಾವಿರಾರು ಜನ ಕರೆ ಮಾಡಿ ನಮಗೆ ಹೇಳಿದರು, ನೀವು ಮಾಡ್ತಾ ಇರತಕ್ಕಂಥದ್ದು ಒಳ್ಳೆ ಕಾರ್ಯ, ಅದನ್ನು ಸರಿಪಡಿಸಿ, ಹೇಗಾದರೂ ಮಾಡಿ ಸರಿಪಡಿಸಿ, ಸುಸೂತ್ರವಾಗಿ ನಡೆಯುವ ಹಾಗೆ ಪ್ರಯತ್ನ ಪಡಿ ಅಂತ ಹೇಳುವಂಥ ಭಾವನೆಯನ್ನು ಸಾವಿರಾರು ಜನ ದೂರವಾಣಿ ಮೂಲಕ ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಅದು ಸಾರ್ವಜನಿಕರ ಭಾವನೆ. ಬಹುಶಃ ಅದಕ್ಕೆ ಒಂದು ಗೌರವವನ್ನು ಕೊಡಬೇಕಾಗ್ತದೆ. ನಾವು ಈಗಲೂ ಅದನ್ನೇ ಹೇಳಿದೆ, ನಾವು ಈಗಲೂ ಬರೆದಿದ್ದೇವೆ, ಈಗಲೂ ಹೇಳ್ತಾ ಇರೋದು ಇಷ್ಟೇ, ಕಾಲ ಇನ್ನೂ ಮಿಂಚಿಲ್ಲ. ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದಗಳನ್ನು ಮಾಡಿಕೊಂಡು ಸಂಸ್ಥೆಗೆ ಕೆಟ್ಟ ಹೆಸರನ್ನು ತಂದು ಮುಂದಿನ ದಿನಗಳಲ್ಲಿ ಸಂಸ್ಥೆಗೆ ವಿದ್ಯಾರ್ಥಿಗಳ ಸೇರ್ಪಡೆ ಆಗದೇ ಇರುವಂತಹ ರೀತಿಯಲ್ಲಿ ನಡೆದು ಯಾರ ಮನವಿಗೂ ಕೂಡ ಅವರು ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಈ ಸ್ವಾಮೀಜಿಯವರು ಕರೆದ್ರು ಹೋಗುವುದಿಲ್ಲ, ಡಿ ಕೆ she ಅವರು ಕರೆದ್ರು ಹೋಗುವುದಿಲ್ಲ. ನೋಡಿ, ಒಂದು ಸಮಾಜದ ನಾವು ಬಹುಸಂಖ್ಯಾತ ಪ್ರತಿನಿಧಿಗಳು ಸಮಾಜದ ಹಿತದೃಷ್ಟಿಯಿಂದ ನಾವು ಕೇಳಿದೆವು, ಅದಕ್ಕೆ ಮಾನ್ಯತೆ ಇಲ್ಲ. ರಾಜಕೀಯ ಪ್ರಭಾವಿಗಳು ಸುಳ್ಯದಲ್ಲಿ ಇರತಕ್ಕಂಥವರ ಮುಖಾಂತರವೂ ಪ್ರಯತ್ನ ಪಟ್ಟೆವು, ಡಿ ವಿ ಬೋಪಯ್ಯ ಮುಖಾಂತರ, ಅದಕ್ಕೂ ಮಾನ್ಯತೆ ಇಲ್ಲ. ಆನಂತರ ಸ್ವಾಮೀಜಿಗಳು, ಈ ಮಠ ಮಂದಿರಗಳ ಬಗ್ಗೆ ನಮಗೆ ಅಪಾರವಾದ ಗೌರವ ಇರೋದ್ರಿಂದ ಸ್ವಾಮೀಜಿಗಳು ಹಸ್ತಕ್ಷೇಪ ಮಾಡಿ ಮಾಡಿ ಅಂತ ಹೇಳಿದಾಗಲೂ ಅದಕ್ಕೂ ಕೂಡ ಏನು ಅವ್ರು ಮಾನ್ಯತೆ ಕೊಟ್ಟೇ ಇಲ್ಲ. ಕೊನೆಗೆ ಸರ್ಕಾರ ಆದರೂ ಇಂಟರ್ಫಿಯರ್ ಆಗಲಿ, ಹಾಗಾದರೂ ಅವರು ಒಂದು ರೀತಿ ಸರಿ ಆಗ್ಬೋದು ಅಂತೇಳಿ ಅಲ್ಲಿಯೂ ಮನವಿ ಮಾಡಿದ್ದು ನಾವು ಸರಿ ಮಾಡಲಿ ಮಾಡಿ ಅಂತ. ಸೊ ಡಿ ಕೆ ಶಿವಕುಮಾರ್ ಹತ್ರ ಕೇಳಿ ಡಿ ಕೆ ಶಿವಕುಮಾರ್ ಅವರು ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡೋದಿಲ್ಲ. ನಾವು ಸಾರ್ವಜನಿಕವಾಗಿ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮನವಿ ಮಾಡಿದ್ರು ಕೂಡ ಬದಲಾವಣೆ ಕಾಣೋದಿಲ್ಲ. ಈ ರೀತಿ ಗೊಂದಲಮಯವಾದಂಥ ಸಾರ್ವಜನಿಕರಿಗೆ ಸ- ತಪ್ಪು ಸಂದೇಶವನ್ನು ಕೊಡತಕ್ಕಂಥ ಭಾಷಣಗಳನ್ನ, ಹೇಳಿಕೆಗಳನ್ನ ಕೊಟ್ಟು ಪತ್ರಿಕಾ ಮಾಧ್ಯಮದಲ್ಲಿ ಬಂದು ನಾವೇ ಏನೋ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ ಅಂತ ಹೇಳುವಂತ ಅಪಾರ್ಥವನ್ನು ಮಾಡುವುದರಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಸತ್ಯ ಏನು ಅಂತ ಹೇಳೋದನ್ನ ಸಾರ್ವಜನಿಕರಿಗೆ ತಿಳಿಸುವುದಕ್ಕೆ ಇಚ್ಛಿಸುತ್ತೇವೆ.
ಸಾಧಾರಣ.